ನೂರಾರು ವರ್ಷಗಳ ಕಾಲ ಕೂಡಿ ಬಾಳಿದ ಜೀವನ ಮಾಡಿದ ಕುಟುಂಬ ನಮ್ಮದು. ಇಂತಹ ಕೂಡು ಕುಟುಂಬವನ್ನು ಒಡೆಯಲು ನಮ್ಮ ಮನೆತನದಲ್ಲಿ ಒಂದು ವಿಷಜಂತು ಹುಟ್ಟಿತಲ್ಲ ಅಪ್ಪಾಜಿ, ಒಂದು ವಿಷಜಂತು ಹುಟ್ಟಿತಲ್ಲ. ನನ್ನ ತಮ್ಮ ಸೂರ್ಯ ಆಸ್ತಿಯಲ್ಲಿ ಪಾಲು ಕೇಳಿದ. ಎಲ್ಲಿ ಅಣ್ಣನ ಅರಮನೆಯ ಮಾನ ಹರಾಜಾಗುತ್ತೆಂದು ತಿಳಿದು ಇಡೀ ಸಂಪೂರ್ಣ ಆಸ್ತಿಯನ್ನು ಅವನಿಗೆ ಬಿಟ್ಟು ಕೊಟ್ಟು ಬಿಟ್ಟೆ ಅಪ್ಪಾಜಿ, ಬಿಟ್ಟು ಕೊಟ್ಟು ಬಿಟ್ಟೆ. ಅಣ್ಣನ ಅರಮನೆ ಎಂದರೆ ಜೇನುಗೂಡಿದ್ದಂತೆ. ಈ ಜೇನುಗೂಡಿಗೆ ಯಾವ ಕಲ್ಲೇಟು ತಾಕದಂತೆ ನೀನೇ ಕಾಪಾಡಬೇಕಪ್ಪ ದೇವರೇ, ನೀನೇ ಕಾಪಾಡಬೇಕು.
इनायत खलील का जहाज वापस जा रहा है भाई।
क्या साहब, बच गए मुंबई?
ದೇವರು ದೇವರಿಗೆ ದಾರಿ ತಪ್ಪಿಸುವ ಚಾಣಾಕ್ಷನಿವನು. ಇನ್ನು ನರ ಮನುಷ್ಯರು ನಮಗ್ಯಾವ ಲೆಕ್ಕ? ಶಿವ್ಯ, ನನ್ನ ಸೇಡಿ ಸಿಡಿಗೆ ಕಿಕ್ಕ, ನಿನ್ನ ಹೆಂಡತಿ ಸೇರಿದ್ದು ಶಿವನ ಪಾದಕ್ಕೆ. ಇನ್ನು ನನ್ನ ಬಲೆಗೆ ಬಿದ್ದ ನೀನು ಸೇರುವುದು ಜೈಲಿಗೆ. ಈ ಉಪೈ ರಾಜನ ಮೇಲೆ ನಾಣ್ಯ ತೋರಿ ಅವಮಾನದ ಮಾಡಿದ ಗಡಿಗೆಯಿಂದಲೇ ಶುರುವಾಯಿತು ಮಗನೇ ನಿನಗೆ ಶನಿ ಕಾಟ. ಕಾದು ನೋಡಿ ಪ್ರೇಕ್ಷಕರಿ, ಈ ಖಳನಾಯಕನ ಕಾರಸ್ಥಾನವನ್ನು. ಇವನು ರಾಜ, ಒಲಿದರೆ ಮಜಾ, ಎದುರಾದರೆ ಅವರು ಖಂಡಿತ ಸಜಾ.
ನನ್ನ ಮಾವಶಿ ನನ್ನ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿ ಬಾ ಅಂತ ಹೇಳಿದ್ರು. ಯಾಕಿರ್ಬೋದು? ಇನ್ಯಾಕೆ ಸೂರ್ಯ ಮಾವನ ಜೊತೆಲಿ ನನ್ನ ಮದುವೆ ಮಾಡೋದಕ್ಕೆ ಇರ್ಬೇಕು. ಮಾವ, ನಿನ್ನನ್ನ ನೆನೆಸ್ಕೊಳ್ತಾ ಇದ್ರೆ ನೆನೆಸ್ಕೊಳ್ತಾನೆ ಇರ್ಬೇಕು ಅನ್ಸುತ್ತೆ. ನಿನ್ನ ಜೊತೆಯಲ್ಲಿ ಆನಂದವಾಗಿ ಮಾತಾಡ್ಬೇಕು ಅನ್ಸುತ್ತೆ. ಕಣ್ಣು ಮುಚ್ಚಿದ್ರು ಕಣ್ಣು ಬಿಟ್ರು ನಿನ್ನ ಬಗ್ಗೆನೇ ಕನಸು ಕಾಣ್ಬೇಕು ಅನ್ಸುತ್ತೆ. ರೋಮಾಂಚನ ನಲ್ಲೇ ಜೀವನ, ರೋಮಾಂಚನ ನಲ್ಲೇ ಜೀವನ, ಅನುರಾಗದ ವೀಣಾ ನುಡಿಸಿದ ತಾನ, ಕಣ ಕಣ ನಿನ ಧ್ಯಾನ, ರೋಮಾಂಚನ ನಲ್ಲೇ ಜೀವನ, ರೋಮಾಂಚನ ನಲ್ಲೇ ಜೀವನ.